ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು MANU C YouTube channel. ಹೊಸಬ್ರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಇವತ್ತೇನಪ್ಪ ವಿಚಾರ ಅಂತ ಹೇಳಿದ್ರೆ, NWKSRTCದು ಏನು ಸೆಕೆಂಡ್ ಲಿಸ್ಟ್ ಬಿಡ್ತೀನಿ ಅಂತ ಬಿಡ್ತಾರೆ ಅಂತ ಹೇಳಿದ್ನಲ್ಲ, ನೆಕ್ಸ್ಟ್ ಮಂತಲ್ಲಿ ಗ್ಯಾರಂಟಿ ಬಿಡ್ತಾರೆ 100%. ನೀವು ಭರವಸೆ ನಾನು ಕೊಡ್ತೀನಿ. ಹಾಗಾಗಿ ನೀವು ಈಗ ಏನಪ್ಪ ತಿಳಿಸ್ಕೊಡ್ತಾವನೆ ಅಂದರೆ, ಅಡಿ ಮತ್ತು ಇಂಚು. ನಾವು ಈಗ ಯಾವುದೇ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅಲ್ಲಿ ಏನಾರ ಅಲ್ಲಿ ಒಂದು ಸಾಮಾನ್ಯವಾಗಿ ನೀವು ಎಷ್ಟು ಹೈಟ್ ಇದ್ದೀರಿ ಮತ್ತು ಎಷ್ಟು ವೇಟ್ ಇದ್ದೀರಿ ಅಂತ ಕೇಳ್ತೀರಿ. ಹೋದ ವಿಡಿಯೋದಲ್ಲಿ ಫೇಸ್ಬುಕ್ ಪೇಜಲ್ಲಿ ಹೈಟು ಮತ್ತು ವೆಯ್ಟು ಎಷ್ಟನ್ನ ಇರಬೇಕು ಅನ್ನೋದನ್ನ ಒಂದು ವಿಡಿಯೋ ಮಾಡಿದ್ದೀನಿ. ಅದರ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅದನ್ನು ಕೊಡ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ಇವತ್ತು ಬಂದು ಸೆಂಟಿಮೀಟ್ರು ಮತ್ತು ಹೈಟು ನಮ್ಮದು ಸಾಮಾನ್ಯವಾಗಿ ತಿಳ್ಕೊಬೇಕಾಗಿರೋದು ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. 150 ಸೆಂಟಿಮೀಟ್ರ್ ಇರೋರು 4 ಅಡಿ 11 ಇಂಚು 0.1 ಮತ್ತು 151 ಸೆಂಟಿಮೀಟ್ರ್ ಇರೋರು 4 ಅಡಿ 11.5 ಇಂಚಸ್ಸು. ಅಂದರೆ ಇಷ್ಟು ನಮ್ಮ ಹೈಟು ಮತ್ತು ಏನು ನಮಗೆ ಒಂದು ಕ್ಲಿಯರಿಟಿಯಾಗಿ ಎಷ್ಟಿರ್ಬೋದು ಅಂತ ನಿಮಗೆ ಒಂದು ಕ್ಯಾಲ್ಕುಲೇಷನು. ಎಕ್ಸಾಂಪಲ್ ನಾನು ಹೇಳ್ದಂಗೆ BMTCಗೆ ಅಲ್ಲಿ KSRTCಗೆ ಅಲ್ಲಿ ನಿಮಗೆ ಇವತ್ತು 173ರಿಂದ ಸೆಂಟಿಮೀಟ್ರ್ ಅಂತ ಕೊಟ್ಟಿರ್ತಾರೆ. ಅಷ್ಟರಲ್ಲಿ ನಾವು ಎಷ್ಟು ಅಡಿ ಇದ್ದೀವಿ ಅನ್ನೋದಕ್ಕೆ ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಿಟಿ ಸಿಗ್ತದೆ. ಮಹಿಳೆಯರಿಗೂ ಅಷ್ಟೇ, ಏನು 153 ಕೊಟ್ಟಿದ್ದರು, 153ರಲ್ಲಿ ಎಷ್ಟು ಅಡಿ ಇದ್ರಿ ನೀವು ಒಂದು ಅಂದಾಜಾಗಿ ನೀವು ತಿಳ್ಕೊಬೋದು. ಹಂಗಾಗಿ ನಿಮಗೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಗಂಡು ಮಕ್ಳಿಗೆ ಬಂದು 55 kg, ಹೆಣ್ಮಕ್ಳಿಗೆ ಬಂದು 50 kg ಅಂತ ಮೆನ್ಷನ್ ಮಾಡಿದ್ದಾರೆ ಎಲ್ಲ ಇದರಲ್ಲೂ ನೋಟಿಫಿಕೇಷನಲ್ಲೂ. ಹಂಗಾಗಿ ನಿಮ್ಗೆ ತಿಳಿಸ್ಕೊಡ್ತಾವೆ. 153 ಸೆಂಟಿಮೀಟ್ರ್ ಇರೋರು 5 ಅಡಿ 0 ಇಂಚು ಬರ್ತದೆ ಮತ್ತು 154 cm ಇರೋರು 5 ಅಡಿ 0.6 ಇಂಚಸ್ಸು ಬರ್ತದೆ. 156 ಸೆಂಟಿಮೀಟ್ರ್ ಇರೋರು 5 ಅಡಿ 1.4 ಇಂಚಸ್ಸು ಬರ್ತಾರೆ ಮತ್ತು 157 cm ಇರೋರು 5.5 5 ಅಡಿ 1.8 ಅಡಿ ಇಂಚಸ್ಸು ಬರ್ತಾರೆ. ಸಾರಿ, 5 ಅಡಿ 1.8 ಇಂಚಸ್ ಬರ್ತಾರೆ. 158 ಸೆಂಟಿಮೀಟರ್ ಹೈಟ್ ಇರೋರು ನಿಮ್ಮದು 5 ಅಡಿ 2.2 ಇಂಚಸ್ ಬರ್ತೀರಿ ಮತ್ತು 159 ಸೆಂಟಿಮೀಟ್ರ್ ಇರೋರು 5.2.6 ಬರ್ತೀರಿ. 160 160 5.30 ಅಂದರೆ ಇಂಚಸ್ ಬರ್ತೀರಿ. 161 ಬರೋರು, 161 ಸೆಂಟಿಮೀಟ್ರ್ ಬರೋರು 5.34 ಇಂಚಸ್ ಬರ್ತೀರಿ.
ಇಲ್ಲಿ ನೋಡಿ, ಕ್ಲಿಯರಿಟಿ ಕೊಟ್ಟಿದ್ದಾರೆ. 162 cm ಇರೋರು 5 ಅಡಿ 3.78 ಇಂಚಸ್ಸು ಮತ್ತು 163 cm ಇರೋರು 5 ಅಡಿ 4.17 ಇಂಚಸ್ಸು. 160 ನೋಡಿ, 164 ಪಾಯಿಂಟ್ cm ಇರೋರು 5 ಅಡಿ 4.56 ಇಂಚಸ್ಸು. 165 ಪಾಯಿಂಟ್ cm ಇರೋರು 5 ಅಡಿ 4.96 ಇಂಚಸ್ಸು. ಇಲ್ಲಿ ನಮಗೆ ಬೇಕಾಗಿರೋದು 163 ಅಂದರೆ 5 ಅಡಿ 40, ಮ್ಯಾಕ್ಸಿಮಮ್ 5 ಅಡಿ ಇರಬೇಕು. ನಾವು 5 ಅಡಿ ಸಮಥಿಂಗ್ ಪಾಯಿಂಟ್ ಅಂದರೆ ಇಂಚಸ್ ಬಂದು ಇದ್ರೆ ಇಷ್ಟು 4.17 ಇದ್ರೆ ಸಾಕಾಯ್ತದೆ. 165 ಇರೋರು 5 ಅಡಿ 5 ಇಂಚು ಮತ್ತು 166 cm ಇರೋರು 5 ಅಡಿ 5.4 ಇಂಚಸ್ಸು. 167 ಇರೋ cm ಬಂದು 5.57 ಇಂಚಸ್ಸು. 168 ಇರೋರು ಸೆಂಟಿಮೀಟ್ರ್ ಇರೋರು 5.61 ಇಂಚಸ್ಸು. 169 ಇರೋರು 5.65 ಮತ್ತು 170 5.69 ಇಂಚಸ್ಸು ಬರ್ತಾರೆ. ಅಂದರೆ ಅಡಿ ಲೆಕ್ಕದಲ್ಲಿ ನಿಮಗೆ ಅದು ಕೊಟ್ಟಿರೋದ್ರೆ ಜಾಸ್ತಿಯಾಗಿ ಯಾವುದೇ ಜಾಬ್ಗಾದರೂ ಒಂದು ಮ್ಯಾಕ್ಸಿಮಮ್ ನನಗೆ ಗೊತ್ತಿರೋ 173 ಏನೋ ಬರ್ತದೆ. ನಮ್ಗೆ ಬೇಕಾಗಿರೋದು ಏನು ಜಾಬ್ ಸಂಬಂಧಪಟ್ಟಂಗೆ ಆಗಿರೋದ್ರಿಂದ ಮತ್ತು ನಿಮ್ಮ ದಿನನಿತ್ಯ ಎಷ್ಟು ಅಡಿ ಇದೀವಂತ ಯಾರು ಕೇಳಿದಾಗ ಒಂದು ಅಂದಾಜಾಗಿ ನಿಮ್ಗೆ ತೋರಿಸಿ ಹೇಳ್ಬೋದು, ಇಷ್ಟು ಇರ್ಬೋದು ಅಂತ ನಿಮಗೆ ತಿಳಿಸಿದ್ದೀನಿ. ನೋಡಿ, 173ಗೆ 5.577 ಇರೋದು ಮತ್ತು 173 cmಗೆ 5 ಅಡಿ 8 ಇಂಚಸ್ಸು 0.1. 174 cmಗೆ ಬಂದು 5.85 ಸೆಂಟಿಮೀಟರು ಅಲ್ಲೇ ಇದೆ. ಇಲ್ಲಿ ಕ್ಲಿಯರಿಟಿಗೆ ನಿಮಗೆ ಕೊಟ್ಟಿದ್ದಾರೆ ಎಷ್ಟು ಏನು ಅಂತ ಕಂಪ್ಲೀಟಾಗಿ ನೀವು ನೋಡ್ಕೊಂಡ್ರೆ ಕಂಪ್ಲೀಟಾಗಿ ಗೊತ್ತಾಯ್ತದೆ. ವೆಯ್ಟ್ನೆಸ್ದು ಬಂದು ನಾನು ಆಲ್ರೆಡಿ ಹಾಕಿದ್ದೀನಿ ಫೇಸ್ಬುಕ್ ಪೇಜಲ್ಲಿ. ಆ ಫೇಸ್ಬುಕ್ ಪೇಜನ್ನು ನೀವು ಫಾಲೋ ಮಾಡ್ಕೊಂಡು ಜೊತೆಗೆ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದ.